ಓಂ ದೇವಿ ಬ್ರಹ್ಮಚಾರಿಣ್ಯೇ ನಮಃ. ಯಾ ದೇವಿ ಸರ್ವಭೂತೇಷು ಮಾ ಬ್ರಹ್ಮಚಾರಿಣಿ ರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ದಧಾನ ಕರಪದ್ಮಾಭ್ಯಾಂ ಅಕ್ಷಮಾಲಾ ಕಮಂಡಲು ದೇವಿ ಪ್ರಸೀದತು ಮಯಿ ಬ್ರಹ್ಮಚಾರಿಣ್ಯನುತ್ತಮ. ನವರಾತ್ರಿಯ ಎರಡನೇ ದಿನದಂದು ದುರ್ಗಾದೇವಿಯ ಬ್ರಹ್ಮಚಾರಿಣಿ ರೂಪವನ್ನು ಆರಾಧಿಸಲಾಗುವುದು. ಈ ದಿನ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದರ ಜೊತೆಗೆ ಉಪವಾಸ ವ್ರತವನ್ನು ಮಾಡಲಾಗುವುದು. ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದರಿಂದ ಭಕ್ತನು ಸಂತೋಷವನ್ನು ಪಡೆದುಕೊಳ್ಳುತ್ತಾನೆ. ಇದರೊಂದಿಗೆ ಆ ವ್ಯಕ್ತಿಯ ಜೀವನದಲ್ಲಿನ ದುಃಖ ಮತ್ತು ತೊಂದರೆಗಳು ಮಾಯವಾಗುವುದು. ಬ್ರಹ್ಮಚಾರಿಣಿ ದೇವಿಯನ್ನು ಜ್ಞಾನ ಮತ್ತು ತಪಸ್ಸಿನ ದೇವತೆ ಎಂದು ಪರಿಗಣಿಸಲಾಗುತ್ತದೆ. ದುರ್ಗಾದೇವಿಯು ಬ್ರಹ್ಮಚಾರಿಣಿ ರೂಪದಲ್ಲಿ ಬಿಳಿ ಬಣ್ಣದ ಸೀರೆಯನ್ನು ಉಟ್ಟಿರುತ್ತಾಳೆ. ಬಲಗೈಯಲ್ಲಿ ಜಪಮಾಲೆ ಮತ್ತು ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದುಕೊಂಡಿರುತ್ತಾಳೆ. ದುರ್ಗಾದೇವಿಯ ಈ ಬ್ರಹ್ಮಚಾರಿಣಿ ರೂಪವನ್ನು ನಾವು ಪೂಜಿಸುವುದರಿಂದ ವಿವಿಧ ಕಾಯಿಲೆಗಳು ಮತ್ತು ರೋಗಗಳಿಂದ ಮುಕ್ತಿ ಪಡೆಯಬಹುದು. ಮಾತೆಯ ಈ ರೂಪವನ್ನು ಪೂಜಿಸುವುದರಿಂದ ಶಿವನು ಸಂತೋಷ ಪಡುತ್ತಾನೆ ಮತ್ತು ಸೋಮಾರಿತನ, ಅಹಂಕಾರ, ದುರಾಸೆ, ಸುಳ್ಳು, ಸ್ವಾರ್ಥ ಮತ್ತು ಅಸೂಯೆಯಂತಹ ದುರ್ಗುಣಗಳನ್ನು ತೆಗೆದುಹಾಕುತ್ತಾನೆ. ತಾಯಿಯು ಮಂಗಳ ಗ್ರಹವನ್ನು ಆಳುವ ದೇವತೆಯಾಗಿದ್ದಾಳೆ. ಆದ್ದರಿಂದ ಬ್ರಹ್ಮಚಾರಿಣಿ ದೇವಿಯನ್ನು ಪೂಜಿಸುವುದರಿಂದ ಜಾತಕದಲ್ಲಿನ ಮಂಗಳ ದೋಷ ಕಳೆಯುತ್ತದೆ. ಹಿಂದೂ ಧರ್ಮ ಗ್ರಂಥಗಳ ಪ್ರಕಾರ ಬ್ರಹ್ಮಚಾರಿಣಿ ದೇವಿಯು ಹಿಮಾಲಯದ ರಾಜನ ಮಗಳಾಗಿ ಜನಿಸಿದಳು. ನಂತರ ಅವಳು ತನ್ನ ಮನೆಯನ್ನು ತೊರೆದು ಶಿವನನ್ನು ಮದುವೆಯಾಗಲು ಕಠಿಣ ತಪಸ್ಸನ್ನು ಮಾಡಿದಳು. ಮೊದಲು 1000 ವರ್ಷಗಳ ಕಾಲ ಅವಳು ಹಣ್ಣುಗಳು ಮತ್ತು ಹೂವುಗಳನ್ನು ತಿಂದು, ನಂತರ ಇನ್ನೊಂದು 1000 ವರ್ಷಗಳ ಕಾಲ ಗಿಡಮೂಲಿಕೆಗಳನ್ನು ತಿಂದು, ಕೊನೆಯದಾಗಿ ಇನ್ನೊಂದು 1000 ವರ್ಷಗಳ ಕಾಲ ಮುರಿದ ಬಿಲ್ವ ಪತ್ರೆಯ ಎಲೆಗಳನ್ನು ತಿಂದು ಬದುಕಿದಳು. ಇದಾದ ನಂತರವೂ ಅವಳು ಆಹಾರ ಮತ್ತು ನೀರನ್ನು ಬಿಟ್ಟು ಇನ್ನೂ 1000 ವರ್ಷಗಳ ಕಾಲ ಬದುಕಿದಳು. ಪಾರ್ವತೀ ದೇವಿಯ ಭಕ್ತಿಯನ್ನು ಕಂಡ ನಂತರ ಶಿವನು ಆಕೆಯನ್ನು ವಿವಾಹವಾಗಿ ಆಕೆಗೆ ಅಪರ್ಣ ಎನ್ನುವ ಹೆಸರನ್ನು ನೀಡಲಾಯಿತು. ದೇವಿಯ ಕಠಿಣ ತಪಸ್ಸಿನಿಂದ ಆಕೆಯನ್ನು ಬ್ರಹ್ಮಚಾರಿಣಿ ಎಂದು ಕರೆಯಲಾಯಿತು. ಬ್ರಹ್ಮಚಾರಿಣಿ ದೇವಿಯನ್ನು ಸೆಪ್ಟೆಂಬರ್ 23ರಂದು ಮಂಗಳವಾರ ಬೆಳಗ್ಗೆ 4:35ರಿಂದ 5:22ರವರೆಗೆ ಹಾಗೂ ಅಭಿಜಿತ್ ಮುಹೂರ್ತದಲ್ಲಿ ಬೆಳಗ್ಗೆ 11:49ರಿಂದ ಮಧ್ಯಾಹ್ನ 12:37ರವರೆಗೆ ಮತ್ತು ವಿಜಯ ಮುಹೂರ್ತದಲ್ಲಿ ಮಧ್ಯಾಹ್ನ 2:14ರಿಂದ ಮಧ್ಯಾಹ್ನ 3:03ರವರೆಗೆ ಹಾಗೂ ಗೋಧೂಳಿ ಮುಹೂರ್ತದಲ್ಲಿ ಸಂಜೆ 6:16ರಿಂದ ಸಂಜೆ 6:40ರವರೆಗೆ, ಅಮೃತ ಕಾಲದಲ್ಲಿ ಬೆಳಗ್ಗೆ 7:06ರಿಂದ ಬೆಳಗ್ಗೆ 8:51ರವರೆಗೆ ಪೂಜೆ ಮಾಡಬಹುದು. ದೇವಿಗೆ ಪ್ರಿಯವಾದ ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿ ಶುದ್ಧ ಹಸುವಿನ ತುಪ್ಪದಿಂದ ದೀಪವನ್ನು ಹಚ್ಚಿ ಅರಿಶಿನ, ಕುಂಕುಮ, ಗಂಧ, ಬಿಳಿ ಮಲ್ಲಿಗೆ ಹೂ, ದಾಸವಾಳ ಹೂಗಳನ್ನು ಅರ್ಪಿಸಿ ನಂತರ ದೇವಿಗೆ ಬಿಳಿ ಸಿಹಿ ತಿಂಡಿಗಳನ್ನು ಅರ್ಪಿಸಿ ಪೂಜೆ ಮಾಡಬೇಕು. ಸಂಜೆ ಆರತಿ ಮತ್ತು ಪೂಜೆಯನ್ನು ಸಹ ಮಾಡಿ ದೇವಿಯನ್ನು ಪ್ರಾರ್ಥಿಸಿದ ನಂತರ ನಿಮ್ಮ ಉಪವಾಸವನ್ನು ಮುರಿಯಿರಿ. ಬ್ರಹ್ಮಚಾರಿಣಿ ದೇವಿಯು ಎಲ್ಲರಿಗೂ ನೆಮ್ಮದಿ, ಶಾಂತಿ, ಸುಖ, ಸಂತೋಷ, ಆಯಸ್ಸು, ಆರೋಗ್ಯ ಕರುಣಿಸಿ ಒಳ್ಳೆಯದು ಮಾಡಲಿ.